ಇಲ್ಲಿ ಮುಖ ಮುಚ್ಕೊಂಡು ಓಡ್ತಿರೋದು ಯಾರು ಅನ್ಕೊಂಡ್ರ? ಇವರು ಬಾಲಿವುಡ್ ನಟಿ ರೇಖಾ ಮತ್ತು ಅವರ ಗೆಳತಿ ಫರ್ಜಾನಾ. ಹಾಗಾದ್ರೆ ರೇಖಾ ಯಾಕೆ ಮುಖ ಮುಚ್ಕೊಂಡು ಓಡ್ ಹೋಗ್ತಿದ್ದಾರೆ? ಕಾರಣ ಇಷ್ಟೇ, ಆ ದಿನ ರೇಖಾರವರು ಮೇಕಪ್ ಹಾಕದೆ ಹೊರಗಡೆ ಬಂದಿದ್ದಾರೆ. ಮೀಡಿಯಾದವರು ಅವರನ್ನು ಕಂಡು ಹಿಡ್ಕೊಂಡಿದ್ದಾರೆ. ಇದರಿಂದ ಮುಜುಗರಕ್ಕೊಳಗಾದ ರೇಖಾರವರು ಮುಖ ಮುಚ್ಕೊಂಡು ಓಡ್ ಹೋಗ್ತಿದ್ದಾರೆ. ತಮ್ಮ ಪಬ್ಲಿಕ್ ಅಪಿಯರೆನ್ಸ್ ಬಗ್ಗೆ ರೇಖಾರವರು ಯಾವಾಗ್ಲೂ ತುಂಬಾ ಕಾನ್ಶಿಯಸ್ ಆಗಿರ್ತಾರೆ. ಮೇಕಪ್ ಹಾಕದೆ, ಜರದಾರಿ ಸೀರೆ ಉಡದೆ ಅವರು ಮನೆಯಿಂದ ಹೊರಗೆ ಬರೋದೇ ಇಲ್ವಂತೆ. ಕಲಾವಿದರಿಗೆ ವಯಸ್ಸಾದ್ರೂ ಕೂಡ ತಾವು ಪಬ್ಲಿಕ್ ಮುಂದೆ ಎವರ್ ಗ್ರೀನ್ ಬ್ಯೂಟೀಸ್ಗಳಂತೆ ಕಾಣಿಸಿಕೊಳ್ಳುವ ಆಸೆ ಸರ್ವೇ ಸಾಮಾನ್ಯ. ತಮಿಳುನಾಡಿನ ಭಾನುರೇಖಾ ಗಣೇಶನ್ ಬಾಲಿವುಡ್ಗೆ ಬಂದ ನಂತರ ರೇಖಾ ಆಗಿ ಬದಲಾಗ್ತಾರೆ. ಜೆಮಿನಿ ಗಣೇಶನ್ ಮತ್ತು ಪುಷ್ಪವಲ್ಲಿ ಅವರ ನಾಜಾಯಜ್ ಔಲಾದ್ ಅಂದ್ರೆ ಮದುವೆ ಆಗದೆ ಹುಟ್ಟಿರುವಂತ ಮಗುವೆ ಈ ರೇಖಾ. ನಶೇಲಿ ಕಣ್ಣು, ಮಾದಕ ಸ್ವರ, ಇದುವೇ ನೋಡಿ ಇವರನ್ನು ಬಾಲಿವುಡ್ ಅಲ್ಲಿ ಸ್ಟಾರ್ ಆಗಿ ಮಾಡಿಸಿತ್ತು. ಆಪರೇಷನ್ ಜಾಕ್ಪಾಟ್ ನಲ್ಲಿ C I D nine nine nine, ಇದು ಡಾಕ್ಟರ್ ರಾಜ್ಕುಮಾರ್ ಅವರ ಕನ್ನಡ ಚಿತ್ರ. ಈ ಚಿತ್ರದಲ್ಲಿ ರೇಖಾರವರು ಮೊದಲ ಬಾರಿಗೆ ಹೀರೋಯಿನ್ ಆಗಿ ನಟಿಸಿದ್ದಾರೆ. ರಾಜ್ಕುಮಾರ್ ಅವರು ಹೊಸ ನಾಯಕಿಯರುಗಳಿಗೆ ಲಕ್ಕಿ ಚಾಮ್ ಅಂತಲೇ ಹೇಳ್ಬೋದು. ಇವರ ಜೊತೆ ನಟಿಸಿದ ಎಲ್ಲಾ ನಾಯಕಿಯರುಗಳು ಟಾಪ್ ಅಲ್ಲಿದ್ದಾರೆ. ಬಾಲ್ಯದಲ್ಲಿ ಜೆಮಿನಿ ಗಣೇಶನ್ ರೇಖಾಳನ್ನು ಮಗಳಾಗಿ ಒಪ್ಕೊಳ್ಳೇ ಇಲ್ಲಂತೆ. ರೇಖಾ ಸ್ಟಾರ್ ಆದ ನಂತರ ಜೆಮಿನಿ ಗಣೇಶನ್ ರೇಖಾಳನ್ನು ಮಗಳಂತ ಒಪ್ಕೊಂಡಿದ್ದಾರೆ. ರೇಖಾ ಒಬ್ಬಳು ವ್ಯಾಂಪ್, ರೇಖಾ ಒಬ್ಬಳು ಬೀಚ್, ರೇಖಾ ಒಬ್ಬಳು ಮ್ಯಾನೀಟರ್, ರೇಖಾ ಒಬ್ಬಳು ಮನೆ ಮುರುಕಿ, ಹೀಗೆ ಮೀಡಿಯಾಗಳು ರೇಖಾಳಿಗೆ ಕೊಡದ ಬಿರುದುಗಳೇ ಇಲ್ಲ. ಯಶಸ್ಸು, ಹಣ, ಅಂತಸ್ತು ಎಲ್ಲವೂ ಗಳಿಸಿದ ರೇಖಾಳಿಗೆ ಪ್ರೀತಿ ಮಾತ್ರ ಸಿಕ್ಕಿಲ್ಲ. ರೇಖಾಳ ಮೊದಲ ಬಾಯ್ ಫ್ರೆಂಡ್ ಜಿತೇಂದ್ರ, ಅರವತ್ತರ ದಶಕದ ಟಾಪ್ ಹೀರೋ. ರೇಖಾಳೊಂದಿಗೆ ಸಂಬಂಧವಿಟ್ಟುಕೊಂಡು ಕೊನೆಗೆ ಶೋಭಾ ಕಪೂರ್ ಅನ್ನು ಮದುವೆಯಾಗಿ ರೇಖಾಳಿಗೆ ಕೈ ಕೊಡ್ತಾನೆ. ಬಾಲಿವುಡ್ ವಿಲನ್ ಜೀವನ್ನ ಮಗ ಕಿರಣ್ ಕುಮಾರ್ನ ಜೊತೆ ರೇಖಾಳ ಸಂಬಂಧ ಸ್ವಲ್ಪ ಸಮಯ ನಡೆದು ಮುರಿದು ಬೀಳುತ್ತೆ. ವಿನೋದ್ ಮೆಹ್ರಾ ಮತ್ತು ರೇಖಾ ಜೋಡಿಯು ಬಾಲಿವುಡ್ನಲ್ಲಿ ಮನೆ ಮನೆ ಮಾತಾಗಿತ್ತು.
की आंखों में कुछ महके हुए से राज है, आपकी आंखों में कुछ महके हुए से राज है।
ರೇಖಾಳ ಪ್ರೇಮ ಪಾಶದಲ್ಲಿ ಬಿದ್ದಂತಹ ವಿನೋದ್ ಮೆಹ್ರಾರವರು ರೇಖಾಳನ್ನು ಮದುವೆಯಾಗಿ ಮನೆ ಕರ್ಕೊಂಡು ಬರ್ತಾರೆ. ಆದ್ರೆ ವಿನೋದ್ ಮೆಹ್ರಾ ಅವರ ತಾಯಿಯು ರೇಖಾಳನ್ನು ಮನೆಗೆ ಹೊಕ್ಕಲು ಬಿಡದೆ ದೊಡ್ಡ ರಂಪಟನೆ ಮಾಡ್ತಾರೆ. ಇದರಿಂದ ಬೇಜಾರುಗೊಂಡ ರೇಖಾಳು ಮದುವೆ ದಿನವೇ ಮದುವೆಯನ್ನು ಮುರಿಯುತ್ತಾಳೆ. ಇಲ್ಲಿ ಕೂಡ ರೇಖಾಳ ಪ್ರೇಮ್ ಕಹಾನಿ ಅರ್ಧಕ್ಕೆ ನಿಂತೋಗುತ್ತೆ. ಆಮೇಲೆ ವಿನೋದ್ ಮೆಹ್ರಾರವರು ಕಿರಣ್ ಎಂಬುವರನ್ನು ಮದುವೆಯಾಗಿ ಸೆಟ್ಲ್ ಆಗ್ತಾರೆ.
ನಾಲ್ಕನೇ ಬಾರಿಗೆ ರೇಖಾರವರು ಅಮಿತಾಬ್ ಬಚ್ಚನ್ ಅವರ ಪ್ರೇಮ ಪಾಶದಲ್ಲಿ ಮತ್ತೆ ಬೀಳ್ತಾರೆ. ಅಮಿತಾಬ್ ಮತ್ತು ರೇಖಾ ಜೋಡಿಯು ಹಲವಾರು ಚಿತ್ರಗಳಲ್ಲಿ ನಟಿಸಿ ಬಾಲಿವುಡ್ನಲ್ಲಿ ಹಿಟ್ ಜೋಡಿ ಅನಿಸಿಕೊಳ್ಳುತ್ತೆ. ಅಮಿತಾಬ್ ಮತ್ತು ರೇಖಾ ಗುಪ್ತವಾಗಿ ಮದುವೆಯಾಗಿದ್ದಾರಂತೆ. ಆದ್ರೆ ಲಂಬೂಜಿಗೆ ಆಲ್ರೆಡಿ ಜಯಬಾದುರಿ ಜೊತೆ ಮದುವೆ ಆಗಿರುತ್ತೆ. ರೇಖಾ ಮತ್ತು ಅಮಿತಾಬ್ ಬಚ್ಚನ್ರ ಪ್ರೇಮದಾಟದಿಂದ ಬೇಸತ್ತ ಜಯ ಬಚ್ಚನ್ ರವರು ಒಂದು ದಿನ ಅಮಿತಾಬ್ ಬಚ್ಚನ್ ಇಲ್ಲದ ಸಮಯದಲ್ಲಿ ರೇಖಾಳನ್ನು ಮನೆಗೆ ಊಟಕ್ಕೆ ಕರೆಯುತ್ತಾರೆ. ಗಂಡನ ಜೊತೆ ರಂಪಾಟವಾಡುವುದಕ್ಕಿಂತ ಗಂಡನ ಜೊತೆ ಸುತ್ತಾಡುವ ಪ್ರೇಯಸಿಯನ್ನು ಮನೆಗೆ ಕರೆದು ನಯವಾಗಿ ತಿಳುವಳಿಕೆ ಹೇಳುವುದು ಸೂಕ್ತ ಅಂತ ಜಯ ಬಚ್ಚನ್ ರವರಿಗೆ ಅನಿಸಿತು. ನೀನು ಯಾವುದೇ ತಿಪ್ಪರ್ಲಾಗ ಹಾಕಿದ್ರೂ ನಾನು ಅಮಿತಾಬ್ ಬಚ್ಚನ್ರನ್ನು ಬಿಟ್ಟುಕೊಡಲ್ಲ. ನಮಗೆ ಮದುವೆಯಾಗಿ ಇಬ್ಬರು ಮಕ್ಕಳಿದ್ದಾರೆ. ನಮ್ಮದೊಂದು ಸುಖಿ ಸಂಸಾರ. ನಮ್ಮ ಸುಖಿ ಸಂಸಾರದಲ್ಲಿ ಹುಳಿ ಹಿಂಡಬೇಡ. ಹೀಗೆ ಜಯಬಾದುರಿಯವರು ನಯವಾಗಿ ರೇಖಾಳಿಗೆ ಭೋಜನ ಜೊತೆ ಭಾಜನವೂ ಕೊಡ್ತಾರೆ. ಅಮಿತಾಬ್ ಬಚ್ಚನ್ ರಿಂದ ಜಯ ಬಚ್ಚನ್ರನ್ನು ಬೇರ್ಪಡಿಸುವುದು ಸುಲಭದ ಮಾತಲ್ಲ ಅಂತ ಮನವರಿಕೆಯಾದ ರೇಖಾಳು ಅಮಿತಾಬ್ ಬಚ್ಚನ್ರ ಸಂಬಂಧದಿಂದ ಹೊರಬಂದು ಅಮಿತಾಬ್ ಬಚ್ಚನ್ರಿಂದ ಬ್ರೇಕಪ್ ಮಾಡ್ಕೊಳ್ತಾರೆ. ಇಲ್ಲಿ ರೇಖಾಳನ್ನು ದೂಷಿಸುವ ಬದಲು ಅಮಿತಾಬ್ ಬಚ್ಚನ್ನ ನಿಯತ್ತಿಗೆ ಸವಾಲಾಗುತ್ತೆ. ಮದುವೆಯಾಗಿ ಮಕ್ಕಳಿರುವ ಅಮಿತಾಬ್ ಬಚ್ಚನ್ ಪರ ಹೆಣ್ಣಿನ ವ್ಯಾಮೋಹಕ್ಕೆ ಬಿದ್ದು ಪರ ಹೆಣ್ಣಿನ ಜೊತೆ ಸುತ್ತಾಡೋದು ಎಷ್ಟು ಸರಿ? ಯೌವನ, ಹಣದ ಮದ ಇದೆಲ್ಲ ಮಾಡಿಸುತ್ತೆ ಬಿಡಿ. ಅದೇ ಸಮಯದಲ್ಲಿ ಯಶ್ ಚೋಪ್ರಾರವರು ಸಿಲ್ಸಿಲಾ ಚಿತ್ರವನ್ನು ಅನೌನ್ಸ್ ಮಾಡ್ತಾರೆ. ಸಿಲ್ಸಿಲಾ ಚಿತ್ರಕ್ಕೆ ಅಮಿತಾಬ್ ಬಚ್ಚನ್, ರೇಖಾ ಮತ್ತು ಜಯಬಾದುರನ್ನು ಕಾಸ್ಟ್ ಮಾಡೋದಾಗಿ ಕೂಡ ಅನೌನ್ಸ್ ಮಾಡ್ತಾರೆ. ಆದ್ರೆ ಜಯಬಾದುರಿಗೆ ಈ ಚಿತ್ರ ಮಾಡಲು ಇಷ್ಟವಿರಲಿಲ್ಲ. ರೇಖಾ ಜೊತೆ ನಾನು ಚಿತ್ರ ಮಾಡಲ್ಲ ಅಂತೇಳಿ ಸಾರಾಸಗಟಾಗಿ ಹೇಳ್ಬಿಡ್ತಾರೆ. ವಿಧಿ ಇಲ್ಲದ ಯಶ್ ಚೋಪ್ರಾರವರು ರೇಖಾಳ ಬದಲು ಪರ್ವಿನ್ ಬಾಬಿಯನ್ನು ಕಾಸ್ಟ್ ಮಾಡಿ ಅರ್ಧದಷ್ಟು ಚಿತ್ರವನ್ನು ಚಿತ್ರೀಕರಿಸುತ್ತಾರೆ. ಆದರೆ ಈ ಚಿತ್ರಕ್ಕೆ ರೇಖಾ ಮತ್ತು ಅಮಿತಾಬ್ ಜೋಡಿಯೇ ಸರಿಯಾದ ಜೋಡಿ ಅಂತ ಅರಿತುಕೊಂಡ ಯಶ್ ಚೋಪ್ರಾರವರು ಮತ್ತೊಮ್ಮೆ ಜಯಬಾದುರಿಯನ್ನು ಕನ್ವಿನ್ಸ್ ಮಾಡಿ ಸಿಲ್ಸಿಲಾ ಚಿತ್ರವನ್ನು ಜಯಬಾದುರಿ, ಅಮಿತಾಬ್ ಬಚ್ಚನ್ ಮತ್ತು ರೇಖಾ ಜೊತೆ ಮುಗಿಸುತ್ತಾರೆ. ಚಿತ್ರ ಸೂಪರ್ ಡೂಪರ್ ಹಿಟ್ ಆಗುತ್ತೆ. ಆನಂತರ ರೇಖಾರವರು ಅಮಿತಾಬ್ ಬಚ್ಚನ್ ರಿಂದ ಶಾಶ್ವತವಾಗಿ ದೂರವಾಗುತ್ತಾರೆ. ಜಯ ಬಚ್ಚನ್ ಮತ್ತು ರೇಖಾರವರು ಉತ್ತಮ ಗೆಳತಿಯರಾಗುತ್ತಾರೆ. ಕೊನೆಗೂ ರೇಖಾಳಿಗೆ ಮುಖೇಶ್ ಅಗ್ರವಾಲ್ ಎನ್ನುವ ಬಿಸ್ನೆಸ್ ಮ್ಯಾನ್ ಜೊತೆ ಅಫಿಷಿಯಲ್ ಆಗಿ ಮದುವೆ ಆಗುವ ಭಾಗ್ಯ ಬರುತ್ತೆ. ಆದ್ರೆ ಮೊದಲೇ ಡಿಪ್ರೆಷನ್ ಅಲ್ಲಿ ಇದ್ದ ಮುಖೇಶ್ ಅಗ್ರವಾಲನ್ನು ಮದುವೆಯಾಗಿ ಆರೇ ತಿಂಗಳಿಗೆ ಸೂಸೈಡ್ ಮಾಡ್ಕೊಳ್ತಾನೆ. ಎಷ್ಟೊಂದು ಟ್ರಾಜಿಡಿ ಆಗಿದೆ ರೇಖಾಳ ಜೀವನ ಅಲ್ವಾ? ಇದು ಕೇವಲ ರೇಖಾಳ ಕಥೆಯಲ್ಲ. ಹೆಸರಾಂತ ನಾಯಕಿಯರಾದ ಆರತಿ, ಸಿಲ್ಕ್ ಸ್ಮಿತಾ, ಶ್ರೀದೇವಿ ಇವರಿಗೆಲ್ಲ ಪ್ರೀತಿಯ ಹೆಸರಲ್ಲಿ ಮೋಸವೇ ಆಗಿರುವುದು. ಆದ್ರೆ ರೇಖಾ ಮಾತ್ರ ಬೋಲ್ಡೆಸ್ಟ್ ವುಮೆನ್ ಅಂತ ಹೇಳ್ಬಹುದು. ಎಷ್ಟೇ ಅಡೆತಡೆಗಳು ಬಂದ್ರೂ ಜೀವನದಲ್ಲಿ ಮಾತ್ರ ಕುಗ್ಗದೆ ಕ್ವೀನ್ ಆಗಿ ಮೆರೆಯುತ್ತಿದ್ದಾರೆ. ಆದ್ರೆ ಎಷ್ಟಾದ್ರೂ ಅವರು ಕೂಡ ಮನುಷ್ಯರಲ್ವೇ? ಅವರಿಗೂ ಹೃದಯ ಮತ್ತು ಮನಸ್ಸಿರುತ್ತೆ. ಅಮಿತಾಬ್ ಬಚ್ಚನ್ರ ಪ್ರೀತಿಯ ನೆನಪುಗಳಿಂದ ಅವರಿಗೆ ಇವಾಗ್ಲೂ ಕೂಡ ಹೊರಗೆ ಬರಲು ಸಾಧ್ಯವಾಗುತ್ತಿಲ್ಲ. ಇತ್ತೀಚೆಗಷ್ಟೇ ಕಪಿಲ್ ಶರ್ಮಾ ಶೋದಲ್ಲಿ ಅದನ್ನು ಮತ್ತೊಮ್ಮೆ ಇಂಡೈರೆಕ್ಟ್ ಆಗಿ ಹೇಳ್ಕೊಂಡಿದ್ದಾರೆ.
क्या आपको हमसे इश्क नहीं है? नहीं नहीं, हो सकता है नहीं है, ना कभी था, ना है, ना कभी होगा, क्योंकि you know obvious reasons, story of my life. But हम जो आपके प्रति प्यार कूट कूट के कूट कूट के कूट कूट के भरी हुई हमारे दिमाग में और रोजाना के तौर से हम मर मर के जी रहे हैं, उसका क्या? उसका कुछ तो आदर कीजिए, उसका कुछ तो कदर कीजिए, कुछ तो इस पिंदारे मोहब्बत का भरम रखिएगा। तू भी तो कभी मुझको मनाने के लिए
मनाने के लिए। क्या बात।
ಆದ್ರೆ ಅಮಿತಾಬ್ ಬಚ್ಚನ್ರಿಗೆ ಈಗ ವಯಸ್ಸಾಗಿದೆ. ತಮ್ಮ ಪತ್ನಿ, ಮಕ್ಕಳು, ಮೊಮ್ಮಕ್ಕಳು, ಕರಿಯರ್ ಇದರಲ್ಲೇ ಖುಷಿಯಾಗಿರುವ ಅಮಿತಾಬ್ ಬಚ್ಚನ್ ರೇಖಾಕ್ಕೋಸ್ಕರ ಎಲ್ಲ ಬಿಟ್ಟು ಇನ್ನೇನು ವಾಪಸ್ ಬರ್ತಾರ? ಸಿಮಿ ಅಗ್ರವಾಲ್ ರವರ ಇಂಟರ್ವ್ಯೂನಲ್ಲಿ ರೇಖಾ ಒಂದು ಮಾತು ಹೇಳ್ತಾರೆ.
With a man?
Well, not a woman, <laughs> obviously.
Why not?
Okay. Love you to come back. Maybe with your husband.
ಗಂಡಸರ ಜೊತೆ ನಂಬಿಕೆನೆ ಕಳ್ಕೊಂಡಿರುವ ರೇಖಾರವರು ಇವಾಗ ತಮ್ಮ ಸೆಕ್ರೆಟರಿ ಫರ್ಜಾನ್ ಜೊತೆ ಲಿವ್ ಇನ್ ರಿಲೇಶನ್ಶಿಪ್ ಅಲ್ಲಿ ಇದ್ದಾರೆ ಅಂತ ಹೇಳಿ ರೂಮರ್ಸ್ ಇದೆ. ಇದು ಸತ್ಯನಾ, ಸುಳ್ಳ ಅಥವಾ ಮೀಡಿಯಾ ಕ್ರಿಯೇಟ್ ಮಾಡಿದ ಕಥೆನಾ ಅಂತೇಳಿ ಗೊತ್ತಿಲ್ಲ. ಜೈ ಹಿಂದ್, ಜೈ ಕರ್ನಾಟಕ.